ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ರೈಲಿನಲ್ಲಿ ಪ್ರಯಾಣ ಮಾಡುತ್ತಿದ್ದ ಅಜ್ಜನ ಬ್ಯಾಗ್ ಒಳಗೆ ಅಕಸ್ಮಾತ್ ಆಗಿ ನೋಡಿದ ಟ್ರೈನ್ ಟಿಕೆಟ್ ಕಲೆಕ್ಟರ್ ಸ್ವಲ್ಪ ದೂರ ಹೋಗಿ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಡ್ತಾರೆ. ಅಜ್ಜನ ಬ್ಯಾಗ್ ಒಳಗಡೆ ಇದ್ದ ಈ ಒಂದು ವಸ್ತುವನ್ನು ಯಾರೂ ಕೂಡ ಖರೀದಿ ಮಾಡೋದಕ್ಕೆ ಸಾಧ್ಯವಿಲ್ಲ. ಎಷ್ಟೇ ದುಡ್ಡು ಕೊಟ್ಟರೂ ಇದನ್ನು ಮಾರೋದಕ್ಕೆ ಸಾಧ್ಯವಿಲ್ಲ. ಭಾರತ ದೇಶದ ಬಿಲಿಯನೇರ್ ಮತ್ತು ಟಾಪ್ ಒನ್ ಶ್ರೀಮಂತ ಅಂತಾನೆ ಫೇಮಸ್ ಆಗಿರುವ ಮುಖೇಶ್ ಅಂಬಾನಿ ಅವರು ಕೂಡ ಈ ಒಂದು ವಸ್ತುನ ಖರೀದಿ ಮಾಡೋದಕ್ಕೆ ಸಾಧ್ಯವಿಲ್ಲ. ಅಂಬಾನಿ ಅವರೇ ಖರೀದಿ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂದ ಮೇಲೆ ಯಾವುದಪ್ಪ ಇದು ಅಜ್ಜನ ಬಳಿ ಇರುವ ವಸ್ತು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ಹೌದು ಸ್ನೇಹಿತರೆ, ವಿಡಿಯೋ ತುಂಬಾ ಅಂದ್ರೆ ತುಂಬಾ ಸೂಪರ್ ಇಂಟ್ರೆಸ್ಟಿಂಗ್ ಆಗಿದೆ. ವಿಡಿಯೋ ನೋಡಿದ ಮೇಲೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ಅಜ್ಜನ ಹೆಸರು ಸುನೀಲ್ ನಾಗರಾಜ್. ಈ ಅಜ್ಜನ ಮಗನ ಹೆಸರು ಹಿತೇಶ್ ನಾಗರಾಜ್. ಸುನೀಲ್ ನಾಗರಾಜ್ ಅವರ ವಯಸ್ಸು ಅರವತ್ತು ವರ್ಷ. ಸಣ್ಣದಾಗಿ ಟೈಲ್ಸ್ ಗ್ರೆನೈಟ್ ಬಿಸ್ನೆಸ್ ಮಾಡ್ತಾ ಇದ್ರು. ಮಗ ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಸ್ನೆಸ್ ಮಾಡುತ್ತಾ ತುಂಬಾ ಚೆನ್ನಾಗಿ ದುಡಿಯುತ್ತಾ ಇದ್ದ. ಭಾರತ ದೇಶದಿಂದ ಬೇರೆ ದೇಶಗಳಿಗೆ ವಸ್ತುಗಳನ್ನು ಆಮದು ಮಾಡೋದು, ಬೇರೆ ದೇಶಗಳಿಂದ ಭಾರತ ದೇಶಕ್ಕೆ ವಸ್ತುಗಳನ್ನು ರಫ್ತು ಮಾಡಿಕೊಳ್ಳೋದು, ಇದಕ್ಕೆ ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಸ್ನೆಸ್ ಅಂತಾರೆ. ಇವರು ನೆಲೆಸಿದ್ದು ಭಾರತ ದೇಶದ ಬಿಹಾರ್ ರಾಜ್ಯದ ಗೋಪಾಲ್ ಗಾಂಜಿ ನಗರದಲ್ಲಿ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಇರುತ್ತೆ, ಒಂದು ಸಲ ಚೆಕ್ ಮಾಡಿ. ಸ್ನೇಹಿತರೆ, ಒಂದು ದಿನ ಏನಾಗುತ್ತೆ ಅಂತಂದ್ರೆ ಹಿತೇಶ್ ಅರ್ಜೆಂಟ್ ಆಗಿ ಒಂದು ಪಾರ್ಸಲ್ ಅನ್ನು ಎಕ್ಸ್ಪೋರ್ಟ್ ಮಾಡಬೇಕಾಗಿರುತ್ತೆ. ಆದರೆ ಹಿತೇಶಿಗೆ ಹುಷಾರಿಲ್ಲ, ತುಂಬಾ ಜ್ವರ ಅಂದ್ರೆ ಜ್ವರ, ಯಾವ ಕೆಲಸನೂ ಮಾಡೋದಕ್ಕೆ ಆಗ್ತಾ ಇಲ್ಲ, ನಡೆಯೋದಕ್ಕೂ ಆಗ್ತಾ ಇಲ್ಲ. ತನ್ನ ಬಳಿ ಕೆಲಸ ಮಾಡುತ್ತಿದ್ದ ಡೆಲಿವರಿ ಏಜೆಂಟ್ಸ್ಗಳು ಇರ್ತಾರೆ. ಆದರೆ ಈ ಒಂದು ಪಾರ್ಸಲ್ ಅವರ ಬಳಿ ಕೊಟ್ಟು ಕಳಿಸೋಕೆ ಅವನಿಗೆ ನಂಬಿಕೆ ಇಲ್ಲ. ಯಾಕಂದ್ರೆ ಇದು ವೆರಿ ವೆರಿ ಇಂಪಾರ್ಟೆಂಟ್ ಪಾರ್ಸಲ್. ಹಾಗಾಗಿ ತಂದೆಗೆ ಹೇಳುತ್ತಾನೆ, ನಿನಗೆ ಒಂದು ಬ್ಯಾಗ್ ಕೊಡುತ್ತೇನೆ, ಗೋರಖ್ಪುರ್ ನಗರಕ್ಕೆ ಹೋಗು, ಅಲ್ಲಿ ಒಬ್ಬ ವ್ಯಕ್ತಿ ಕಾಯ್ತಾ ಇರ್ತಾನೆ, ಆತನಿಗೆ ಈ ಬ್ಯಾಗ್ ಕೊಟ್ಟು ವಾಪಸ್ ಬಾ. ಈ ಒಂದು ಪಾರ್ಸಲ್ ನನಗೆ ತುಂಬಾ ಮುಖ್ಯ. ಈ ಒಂದು ಪಾರ್ಸಲ್ ಇಂದ ನನ್ನ ಜೀವನ ನಿಂತಿದೆ, ನನ್ನ ಜೀವನ ಕೂಡ ಬದಲಾಗುತ್ತೆ. ಈ ಪಾರ್ಸಲ್ ಇರುವ ಬ್ಯಾಗ್ ಅನ್ನು ಯಾರಿಗೂ ಕೊಡಬೇಡ, ಯಾರಿಗೂ ತೋರಿಸಬೇಡ ಮತ್ತು ಕಳೆದುಕೊಳ್ಳಬೇಡ. ಅಷ್ಟೇ ಅಲ್ಲ ಸ್ನೇಹಿತರೆ, ಸ್ವಂತ ತಂದೆಗೆ ಬ್ಯಾಗ್ ಒಳಗಡೆ ಏನಿದೆ ಅಂತ ನೋಡಬೇಡ ಅಂತಾನೆ. ತಂದೆಗೆ ಒಂದು ಚೂರು ಅನುಮಾನ ಬರುತ್ತೆ. ಸ್ವಂತ ತಂದೆ ನಾನು, ನನಗೆ ಬ್ಯಾಗ್ ಒಳಗಡೆ ಏನಿದೆ ಅಂತ ನೋಡಬೇಡ ಅಂತಾನಲ್ಲ, ಅಂತದ್ ಏನಿದೆ ಬ್ಯಾಗ್ ಒಳಗೆ? ಏನಾದ್ರೂ ಇರ್ಲಿ, ನನ್ನನ್ನು ನಂಬಿ ಕೊಟ್ಟಿದ್ದಾನೆ, ಈ ಬ್ಯಾಗ್ ತಲುಪಿಸುವ ಜವಾಬ್ದಾರಿ ನನ್ನದು ಅಂತ ತಗೊಂಡು ಹೋಗ್ತಾನೆ. ಮಗ ತಂದೆಗೆ ಹೇಳುತ್ತಾನೆ, ಯಾವುದೇ ಕಾರಣಕ್ಕೂ ಗೋರಖ್ಪುರಗೆ ಕಾರಲ್ಲಿ ಹೋಗಬೇಡ, ಯಾರಾದರೂ ಚೇಸ್ ಮಾಡ್ಕೊಂಡು ಬಂದು ಈ ಪಾರ್ಸಲ್ ಅನ್ನು ಕದಿಯುವ ಸಾಧ್ಯತೆ ಇರುತ್ತೆ. ಆರಾಮಾಗಿ ಸಾಧಾರಣ ವ್ಯಕ್ತಿಯ ರೀತಿ ರೈಲಿನಲ್ಲಿ ಹೋಗು, ಯಾರಿಗೂ ಕೂಡ ಅನುಮಾನ ಬರಲ್ಲ ಮತ್ತು ಈ ಒಂದು ಪಾರ್ಸಲ್ ಮತ್ತು ನಿನಗೆ ಯಾವುದೇ ತೊಂದರೆ ಆಗಲ್ಲ.
ಗೋಪಾಲ್ಗಂಜ್ ನಗರದಿಂದ ಗೋರಖ್ಪುರ್ ನಗರ ಕೇವಲ ನೂರ ಇಪ್ಪತ್ಮೂರು ಕಿಲೋಮೀಟರ್. ಆದರೆ ಗೋಪಾಲ್ಗಂಜ್ ಇರೋದು ಬಿಹಾರ್ ರಾಜ್ಯದಲ್ಲಿ, ಗೋರಖ್ಪುರ್ ಇರೋದು ಉತ್ತರ ಪ್ರದೇಶ ರಾಜ್ಯದಲ್ಲಿ. ಅಜ್ಜ ಪಾರ್ಸಲ್ ತಗೊಂಡು ರೈಲ್ವೆ ನಿಲ್ದಾಣಕ್ಕೆ ಬರ್ತಾನೆ. ಗೋರಖ್ಪುರ್ ನಗರಕ್ಕೆ ಹೋಗುವ ರೈಲಿನ ಟಿಕೆಟ್ ತಗೊಂತಾನೆ, ರೈಲ್ ಒಳಗಡೆ ಹೋಗ್ತಾನೆ. ಅಜ್ಜನ ಟಿಕೆಟ್ ಚೆಕ್ ಮಾಡೋದಕ್ಕೆ ಟ್ರೈನ್ ಟಿಕೆಟ್ ಕಲೆಕ್ಟರ್ ಆಫೀಸರ್ ಬರ್ತಾನೆ. ಟಿಕೆಟ್ ತೋರಿಸಿ ಅಂತ ಕೇಳುತ್ತಾರೆ. ಅಜ್ಜ ಏನ್ ಮಾಡಿರ್ತಾನೆ ಅಂತಂದ್ರೆ ಪಾರ್ಸಲ್ ಇರುವ ಬ್ಯಾಗಿನ ಒಳಗಡೆ ಟಿಕೆಟ್ ಇಟ್ಟಿರ್ತಾನೆ. ಬ್ಯಾಗ್ ಜಿಪ್ ತೆಗೆದು ಬ್ಯಾಗ್ ಒಳಗಡೆಯಿಂದ ಟಿಕೆಟ್ ತೋರಿಸುತ್ತಾ ಇರ್ತಾನೆ. ಅದೇ ಸಮಯದಲ್ಲಿ ಟಿಕೆಟ್ ಕಲೆಕ್ಟರ್ ಆಫೀಸರ್ ಬ್ಯಾಗ್ ಒಳಗಡೆ ನೋಡಿ ತಕ್ಷಣ ಸ್ವಲ್ಪ ದೂರ ಹೋಗಿ ಸೆಕ್ಯೂರಿಟಿ ಸಿಬ್ಬಂದಿಗಳಿಗೆ ಮಾಹಿತಿ ರವಾನೆ ಮಾಡ್ತಾನೆ. ಮುಂದಿನ ಸ್ಟೇಷನ್ಗೆ ಬಂದ ತಕ್ಷಣ ಅಧಿಕಾರಿಗಳು, ಮಿಲಿಟರಿ ಸಿಬ್ಬಂದಿಗಳು, ಪೊಲೀಸ್ ಸ್ಕ್ವಾಡ್ ಎಲ್ಲರೂ ರೈಲ್ವೆ ನಿಲ್ದಾಣಕ್ಕೆ ಓಡೋಡಿ ಬಂದು ಟ್ರೈನ್ ಒಳಗಡೆ ಬರ್ತಾರೆ. ತಕ್ಷಣ ಅಜ್ಜನನ್ನು ಆನ್ ಸ್ಪಾಟ್ ಅರೆಸ್ಟ್ ಮಾಡ್ತಾರೆ. ಅಜ್ಜನಿಗೆ ಕನ್ಫ್ಯೂಸ್, ಗಾಬರಿ, ಭಯ, ಏನಾಗುತ್ತಾ ಇದೆ ಅಂತ ಗೊತ್ತೇ ಆಗ್ತಾ ಇಲ್ಲ. ಅಜ್ಜನ ಬ್ಯಾಗ್ ಒಳಗಡೆ ಇರುವ ವಸ್ತುನ ನೋಡ್ತಾರೆ, ಪರಿಶೀಲನೆ ಮಾಡ್ತಾರೆ. ಸ್ವತಃ ಅಧಿಕಾರಿಗಳೇ ಶಾಕ್ ಆಗ್ತಾರೆ. ಯಾಕಪ್ಪ ಅಂತಂದ್ರೆ ಇದು ಇಡೀ ಭಾರತ ದೇಶದಲ್ಲೇ ಮೊದಲ ಬಾರಿ ಕಂಡು ಬಂದಿದ್ದು. ನಿನ್ನ ಬ್ಯಾಗ್ ಒಳಗಡೆ ಇರುವ ವಸ್ತು ಏನು ಅಂತ ಗೊತ್ತಾ? ಎಷ್ಟು ಡೇಂಜರಸ್ ಅಂತ ನಿನಗೆ ಗೊತ್ತಿದೆನಾ? ಈ ಒಂದು ವಸ್ತು ಎಲ್ಲಿ ಸಿಕ್ತು, ಎಲ್ಲಿಂದ ತಂದೆ ಮತ್ತು ಎಲ್ಲಿಗೆ ಹೋಗುತ್ತಾ ಇದ್ದೀಯಾ, ಸರಿಯಾಗಿ ಹೇಳು ಅಂತಾರೆ. ಅಜ್ಜನಿಗೆ ಬೇರೆ ದಾರಿ ಇಲ್ಲ, ಎಲ್ಲಾ ಮಾಹಿತಿಯನ್ನು ಪೊಲೀಸ್ ಅಧಿಕಾರಿಗಳಿಗೆ ಕೊಡ್ತಾನೆ. ಈ ಒಂದು ಬ್ಯಾಗ್ ನನ್ನದಲ್ಲ, ಇದು ನನ್ನ ಮಗ ಕೊಟ್ಟಿದ್ದು. ಗೋರಖ್ಪುರ್ ನಗರದಲ್ಲಿ ಯಾರೋ ಒಬ್ಬ ಕ್ಲೈಂಟ್ ಬರ್ತಾನಂತೆ, ಆತನಿಗೆ ಈ ಬ್ಯಾಗ್ ಕೊಡೋದಕ್ಕೆ ಹೇಳಿದ್ದ. ನನ್ನ ಮಗ ಸುಮಾರು ವರ್ಷಗಳಿಂದ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡುತ್ತಾ ಇದ್ದಾನೆ. ಇವತ್ತು ಅವನಿಗೆ ಹುಷಾರಿರ್ಲಿಲ್ಲ, ಹಾಗಾಗಿ ನನ್ನ ಕೈಯಲ್ಲಿ ಕೊಟ್ಟು ಕಳಿಸಿದ. ಬ್ಯಾಗ್ ಒಳಗಡೆ ಏನಿದೆ ಅಂತ ನಾನು ನಿಜವಾಗಿಯೂ ನೋಡಿಲ್ಲ, ಕೇವಲ ಟಿಕೆಟ್ ಹಾಕಿದ್ದೆ ಅಷ್ಟೇ. ಬ್ಯಾಗ್ ಒಳಗಡೆಯಿಂದ ಟಿಕೆಟ್ ತೆಗೆಯುವಾಗಲೂ ಕೂಡ ನಾನು ಏನಿದೆ ಅಂತ ನೋಡಲಿಲ್ಲ. ನನ್ನನ್ನು ಬಿಟ್ಬಿಡಿ, ಇದ್ರ ಬಗ್ಗೆ ನನಗೆ ಯಾವುದೇ ಮಾಹಿತಿ ಗೊತ್ತಿಲ್ಲ ಅಂತ ಹೇಳ್ತಾರೆ. ಬ್ಯಾಗ್ ಒಳಗಡೆ ಏನಿರಬಹುದು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಹೇಳಿಬಿಡುತ್ತೇನೆ ನೋಡಿ. ಅಜ್ಜನ ಬ್ಯಾಗ್ ಒಳಗೆ ಇದ್ದದ್ದು radio active californium two fifty two ಎಂಬುವ ರೇಡಿಯೋ ಆಕ್ಟಿವ್ ಕಲ್ಲು. ಇಡೀ ಪ್ರಪಂಚದಲ್ಲೇ ನಡೆದಿರುವ ಅತಿ ದೊಡ್ಡ ಘಟನೆ ಇದು. ಇದ್ರ ಬಗ್ಗೆ news ಪೇಪರ್ ಅಲ್ಲೂ ಕೂಡ ಪ್ರಕಟ ಆಗಿದೆ. ನ್ಯೂಸ್ ಪೇಪರ್ ಆರ್ಟಿಕಲ್ ಲಿಂಕ್ಸ್ ಗಳನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿರ್ತೇನೆ, ಒಂದು ಸಲ ಚೆಕ್ ಮಾಡಿ. ಕೆಲಿಫೋರ್ನಿಯಂ ರೇಡಿಯೋ ಆಕ್ಟಿವ್ ಸ್ಟೋನ್, ಇದರ ಮತ್ತೊಂದು ಹೆಸರು ಕೆಲಿಫೋರ್ನಿಯಂ ಟೂ ಫಿಫ್ಟಿ ಟೂ ಅಂತ. ಪ್ರಪಂಚದಲ್ಲೇ ಅತ್ಯಂತ ಡೇಂಜರಸ್ ಮತ್ತು ದುಬಾರಿ ಕಲ್ಲು. ಅಜ್ಜನ ಬಳಿ ಇದ್ದದ್ದು ಕೇವಲ ಐವತ್ತು ಗ್ರಾಂ ಕಲ್ಲು. ಈ ಐವತ್ತು ಗ್ರಾಂ ಕಲ್ಲು ಏನಿಲ್ಲ ಅಂತಂದ್ರು ಎಂಟುನೂರ ಐವತ್ತು ಕೋಟಿಗೂ ಹೆಚ್ಚು ಬೆಲೆ ಬಾಳುತ್ತೆ. ಎಸ್, ಹೌದು, ನೀವೆಲ್ಲರೂ ಕೇಳಿಸಿಕೊಂಡಿದ್ದು ಕರೆಕ್ಟ್. ಎಂಟುನೂರ ಐವತ್ತು ಕೋಟಿ ರೂಪಾಯಿ ಕೇವಲ ಐವತ್ತು ಗ್ರಾಮಿಗೆ. ಅಲ್ಲಿಗೆ ಒಂದು ಕೆಜಿಯ ಬೆಲೆ ಅಂದಾಜು ಒಂದು ಲಕ್ಷ ಕೋಟಿಗೂ ಹೆಚ್ಚಿದೆ. ಪ್ರಪಂಚದಲ್ಲಿ ಈ ರೇಡಿಯೋ ಆಕ್ಟಿವ್ ಕೆಲಿಫೋರ್ನಿಯಂ ಕಲ್ಲನ್ನು ಅತ್ಯಂತ ದುಬಾರಿ ವಸ್ತು ಅಂತಾನೆ ಪರಿಗಣಿಸಲಾಗಿದೆ. ಎಲ್ಲಾ ದೇಶಗಳು ಈ ವಸ್ತುನ ಹುಡುಕೋದ್ರಲ್ಲಿ ಮುಳುಗಿರುತ್ತೆ. ಕಾರಣ ಇದರಿಂದ ತುಂಬಾ ಉಪಯೋಗ ಇದೆ. ಈ ಒಂದು ಕೆಲಿಫೋರ್ನಿಯಂ ಕಲ್ಲು ನೋಡೋದಕ್ಕೆ ಒಂದು ಸಾಧಾರಣ ಕಲ್ಲಿನ ರೀತಿನೂ ಕಂಡುಬರುತ್ತೆ ಮತ್ತು ಪಳಪಳ ಹೊಳೆಯುವ ರೀತಿನೂ ಕಾಣುತ್ತೆ. ಕೆಲಿಫೋರ್ನಿಯಂ ಟೂ ಫಿಫ್ಟಿ ಟೂ ಕಲ್ಲು ಹೊಸದಾಗಿ ಆವಿಷ್ಕಾರ ಮಾಡಿದ ಒಂದು ವಸ್ತು ಅಲ್ಲ.
ನ್ಯಾಚುರಲ್ ಆಗಿ ಸಿಗುವ ಕಲ್ಲು ಕೂಡ ಅಲ್ಲ. Radio active californium two fifty two ಮನುಷ್ಯ ನಿರ್ಮಾಣ ಮಾಡಿರುವ ಒಂದು ವಸ್ತು. ಕ್ಯಾಲಿಫೋರ್ನಿಯಂ ರೇಡಿಯೋ ಆಕ್ಟಿವ್ ಎಲಿಮೆಂಟ್ ಅಂದರೆ ವಿಕಿರಣ ಶೀಲಾಂಶ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಸ್ಟ್ಯಾನ್ಲಿ ಥಾಮ್ಸನ್ ಮತ್ತು ಅವರ ವಿಜ್ಞಾನಿಗಳ ತಂಡ ಕ್ಯಾಲಿಫೋರ್ನಿಯಾ ಲ್ಯಾಬಲ್ಲಿ ಇದನ್ನು ಸಂಶೋಧನೆ ಮಾಡ್ತಾರೆ. ಕ್ಯಾಲಿಫೋರ್ನಿಯಾದಲ್ಲಿ ಜನ್ಮ ತಾಳಿದ ಈ ಒಂದು ರೇಡಿಯೋ ಆಕ್ಟಿವ್ಗೆ ಕ್ಯಾಲಿಫೋರ್ನಿಯಂ ಟೂ ಫಿಫ್ಟಿ ಟೂ ಅಂತ ನಾಮಕರಣ ಮಾಡ್ತಾರೆ. ವಿಜ್ಞಾನಿಗಳು ಮೊದಲು ಕಂಡು ಹಿಡಿದಿದ್ದು ಕ್ಯಾಲಿಫೋರ್ನಿಯಂ ಟೂ ಫಾರ್ಟಿ ಫೈವ್ ಅಂತ. ಆದರೆ ಪ್ರಯೋಗದಲ್ಲಿ ಇದರ ಶಕ್ತಿ ತುಂಬಾ ಕಮ್ಮಿ ಆಗಿರುತ್ತೆ. ನಂತರ ವಿಜ್ಞಾನಿಗಳು ಹೊಸದಾಗಿ ಕ್ಯಾಲಿಫೋರ್ನಿಯಂ ಟೂ ಫಿಫ್ಟಿ ಟೂ ಅಂತ ಆವಿಷ್ಕಾರ ಮಾಡ್ತಾರೆ. ಕೇವಲ ಐವತ್ತು ಗ್ರಾಮಿಗೆ ಎಂಟುನೂರ ಐವತ್ತು ಕೋಟಿ ರೂಪಾಯಿ. ಈ ಒಂದು ಕಲ್ಲು ಯಾಕೆ ಇಷ್ಟೊಂದು ದುಬಾರಿ? ಇದರಿಂದ ಏನನ್ನು ತಯಾರು ಮಾಡುತ್ತಾರೆ ಅಥವಾ ಇದರಿಂದ ಯಾವುದಕ್ಕಾದ್ರೂ ಉಪಯೋಗ ಇದೆನಾ? ಇದರಿಂದ ಏನನ್ನು ಬಳಸುತ್ತಾರೆ? ಈ ಎಲ್ಲಾ ಪ್ರಶ್ನೆಗಳು ನಿಮ್ಮ ತಲೆಯಲ್ಲಿ ಓಡುತ್ತಾ ಇರುತ್ತೆ. ನಿಮ್ಮೆಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕೂಡ ಇದೆ. ಕ್ಯಾಲಿಫೋರ್ನಿಯಂ ಟೂ ಫಿಫ್ಟಿ ಟೂ ನ ಕಂಡು ಹಿಡಿದಿದ್ದೇ ನ್ಯೂಕ್ಲಿಯರ್ ರಿಯಾಕ್ಟರ್ಸ್ ಮತ್ತು ನ್ಯೂಕ್ಲಿಯರ್ ವೆಪನ್ಸ್ಗಳಿಗೆ. Californium two fifty two nuclear weapons, nuclear reactors ತಯಾರಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ನ್ಯೂಕ್ಲಿಯರ್ ರಿಯಾಕ್ಟರ್ಸ್ಗಳನ್ನು ತಯಾರಿಸಬೇಕು ಅಂತಂದರೆ ಕ್ಯಾಲಿಫೋರ್ನಿಯಂ ಟೂ ಫಿಫ್ಟಿ ಟೂ ಈ ರೇಡಿಯೋ ಆಕ್ಟಿವ್ ಎಲಿಮೆಂಟ್ ಬೇಕೇ ಬೇಕು. ಇಲ್ಲ ಅಂದರೆ ತಯಾರಿಸೋದಕ್ಕೆ ಸಾಧ್ಯವಿಲ್ಲ. ಭೂಮಿ ಮೇಲೆ ಇರುವ ಎಲ್ಲಾ ದೇಶಗಳಿಗೂ ಬೇಕಾಗಿರುವ ಈ ಒಂದು ರೇಡಿಯೋ ಆಕ್ಟಿವ್ ಎಲಿಮೆಂಟ್ ಇದು. ಹಾಗಾದ್ರೆ ಪ್ರಪಂಚದಲ್ಲಿ ಕ್ಯಾಲಿಫೋರ್ನಿಯಂ ರೇಡಿಯೋ ಆಕ್ಟಿವ್ ಎಲಿಮೆಂಟ್ ಎಲ್ಲಿ ಸಿಗುತ್ತೆ ಅಂತ ನೀವು ಕೇಳೋದಾದ್ರೆ ಅದಕ್ಕೆ ಉತ್ತರ ಅಮೆರಿಕ ಮತ್ತು ರಷ್ಯಾದಲ್ಲಿ ಸಿಗುತ್ತೆ. ಇಡೀ ಪ್ರಪಂಚಕ್ಕೆ ರೇಡಿಯೋ ಆಕ್ಟಿವ್ಗಳನ್ನು ಮಾರೋದು ಇವರೇ, ತಯಾರಿಸೋದು ಇವರೇ. ಸ್ನೇಹಿತರೆ, ಅಮೆರಿಕದಲ್ಲಿ ಕ್ಯಾಲಿಫೋರ್ನಿಯಂ ಟೂ ಫಿಫ್ಟಿ ಟೂ ಅತಿ ಹೆಚ್ಚಾಗಿ ತಯಾರಿಸುತ್ತಾರೆ. ರಷ್ಯಾ ದೇಶದಲ್ಲಿ ಸಣ್ಣ ಪ್ರಮಾಣದಲ್ಲಿ ತಯಾರಿಸುತ್ತಾರೆ. ಸ್ನೇಹಿತರೆ, ಇದೇ ಕಾರಣಗಳಿಂದ ಅಮೆರಿಕ ದೇಶ ಆಗಿರಬಹುದು, ರಷ್ಯಾ ದೇಶ ಆಗಿರಬಹುದು, ಜಗತ್ತಿನ ಸೂಪರ್ ಪವರ್ಸ್ ಅಂತ ಕರೀತಾರೆ. ಯಾಕಪ್ಪ ಅಂತಂದ್ರೆ ಜಗತ್ತಿಗೆ ಬೇಕಾಗಿರುವ ವಸ್ತುಗಳನ್ನು ಇವರು ಕಂಡು ಹಿಡಿದು ಮಾರುತ್ತಾರೆ. ಬೇರೆ ಯಾವ ದೇಶಗಳು ಇವರ ರೀತಿ ತಯಾರಿಸೋದಕ್ಕೆ ಆಗೋದಿಲ್ಲ, ತಯಾರಿಸೋದಕ್ಕೂ ಬಿಡೋದಿಲ್ಲ. ಹಾಗಾಗಿ ಎಲ್ಲಾ ದೇಶಗಳು ಈ ಎರಡೂ ದೇಶಗಳ ಮುಂದೆ ತಲೆಬಾಗುತ್ತೆ. ಇಡೀ ಪ್ರಪಂಚದಲ್ಲಿ ಕಾಮನ್ ಮ್ಯಾನ್ ಇದನ್ನು ಮಾರುವಂತಿಲ್ಲ, ಇದು ಕಂಪ್ಲೀಟ್ ಇಲ್ಲೀಗಲ್ ಅಂತಾನೆ ಪರಿಗಣಿಸಲಾಗುತ್ತೆ. ಸ್ನೇಹಿತರೆ, ಅಜ್ಜನ ಜೊತೆ ಪೊಲೀಸ್ ಅಧಿಕಾರಿಗಳು ಕೂಡ ಮನೆಗೆ ಬರ್ತಾರೆ. ಆದರೆ ಅಜ್ಜ ಪೊಲೀಸ್ ಕೈಗೆ ಸಿಕ್ಕಿರುವ ಮಾಹಿತಿ ಗೊತ್ತಾಗಿ ಮಗ ಎಸ್ಕೇಪ್ ಆಗಿರ್ತಾನೆ. ಮಗನ ಗೋಡೌನ್ಗೆ ಹೋಗಿ ಚೆಕ್ ಮಾಡಿದ ಅಧಿಕಾರಿಗಳು ಒಂದು ಕ್ಷಣ ಗಾಬರಿ ಆಗಿಬಿಡ್ತಾರೆ. ಕಾರಣ ಏನಪ್ಪಾ ಅಂತಂದ್ರೆ ಎಲ್ಲವೂ ಸ್ಮಗಲ್ ಮಾಡಿರುವ ಗೂಡ್ಸ್, ಎಕ್ಸ್ಪೋರ್ಟ್ ಮಾಡುತ್ತಾ ಇರುವ ಗೂಡ್ಸ್ ಕೂಡ ಸ್ಮಗಲ್, ಇಂಪೋರ್ಟ್ ಮಾಡುತ್ತಿರುವ ಗೂಡ್ಸ್ ಕೂಡ ಎಲ್ಲವೂ ಇಲ್ಲಿಗಲ್. ಹೊರಗಡೆಯಿಂದ ನೋಡೋದಕ್ಕೆ ದೊಡ್ಡದಾಗಿ ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಸ್ನೆಸ್ ಮಾಡ್ತಾ ಇದ್ದಾನೆ ಅಂತ ಅನ್ಕೋಬೇಕು. ಆದರೆ ಒಳಗಡೆ ಹೋಗಿ ನೋಡಿದರೆ ಎಲ್ಲವೂ ಇಲ್ಲಿಗಲ್ ಆಗಿ ಮಾಡ್ತಾ ಇದ್ದಾನೆ. ತಂದೆಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಈ ಕ್ಯಾಲಿಫೋರ್ನಿಯಂ ಟೂ ಫಿಫ್ಟಿ ಟೂ ಬೇರೆ ದೇಶಕ್ಕೆ ಮಾರಾಟಕ್ಕೆ ಹೊರಟಿದ್ನಂತೆ.
ಈತ ಕೇವಲ ಇಂಟರ್ಮೀಡಿಯೇಟ್ ಏಜೆಂಟ್. ಈ ಕ್ಯಾಲಿಫೋರ್ನಿಯಂ ಟೂ ಫಿಫ್ಟಿ ಟೂ ಕಲ್ಲನ್ನು ಸರಿಯಾದ ಜಾಗಕ್ಕೆ, ಸರಿಯಾದ ಸಮಯಕ್ಕೆ, ಸರಿಯಾದ ಕೈಗಳಿಗೆ ಹೋಗಿ ತಲುಪಿದ್ರೆ ಈ ಕ್ಯಾಲಿಫೋರ್ನಿಯಂ ಟೂ ಫಿಫ್ಟಿ ಟೂ ಬೆಲೆಯ ಒಂದು ಪರ್ಸೆಂಟ್ ಕಮಿಷನ್ ಈತನಿಗೆ ಬರುತ್ತೆ. ಕೇವಲ ಒಂದೇ ಒಂದು ಪರ್ಸೆಂಟ್ ಕಮಿಷನ್ ಅಂದರೆ ಎಂಬತ್ತೈದು ಕೋಟಿ ರೂಪಾಯಿ ಆಗುತ್ತೆ. ಎಂಬತ್ತೈದು ಕೋಟಿ ರೂಪಾಯಿ ಸಿಗುತ್ತೆ, ಲೈಫ್ ಸೆಟಲ್ ಅಂತ ಈ ಒಂದು ಕೆಲಸಕ್ಕೆ ಕೈ ಹಾಕ್ತಾನೆ. ಆದರೆ ಹಿತೇಶಿನ ಲೆಕ್ಕಾಚಾರ ಎಲ್ಲ ಉಲ್ಟಪಲ್ಟ ಆಗುತ್ತೆ. ಸ್ನೇಹಿತರೆ, ಹಿತೇಶ್ ಓಡಿ ಹೋಗಿ ಪಾಟ್ನಾ ನಗರಕ್ಕೆ ಹೋಗಿರ್ತಾನೆ. ಪಾಟ್ನಾ ನಗರದ ವಿಮಾನ ನಿಲ್ದಾಣಕ್ಕೆ ಹೋಗಿ ವಿಮಾನ ನಿಲ್ದಾಣದಿಂದ ಡೈರೆಕ್ಟ್ ದುಬೈಗೆ ಹೋಗುವ ಪ್ಲಾನ್ ಇತ್ತಂತೆ. ದುಬೈ ಫ್ಲೈಟ್ ಇನ್ನೇನು ಟೇಕ್ ಆಫ್ ಆಗಬೇಕು ಅನ್ನುವಷ್ಟರಲ್ಲಿ ಪೊಲೀಸ್ ಅಧಿಕಾರಿಗಳು ಚೇಸ್ ಮಾಡಿ ಹಿತೇಶನನ್ನು ಅರೆಸ್ಟ್ ಮಾಡ್ತಾರೆ. ಸ್ನೇಹಿತರೆ, ಕ್ಯಾಲಿಫೋರ್ನಿಯಂ ಟೂ ಫಿಫ್ಟಿ ಟೂ ಈತನಿಗೆ ಯಾರು ಕೊಟ್ರು, ಈತ ಯಾರಿಗೆ ಮಾರ್ತಾ ಇದ್ದ, ಎಲ್ಲವೂ ಕಾನ್ಫಿಡೆನ್ಷಿಯಲ್ ಆಗಿ ಉಳಿದಿದೆ. ದೇಶದ ಸೆಕ್ಯೂರಿಟಿ ಮತ್ತು ಭದ್ರತೆ ವಿಚಾರದಿಂದ ಈ ಒಂದು ವಿಚಾರವನ್ನು ಪಬ್ಲಿಕ್ ಮಾಡಿಲ್ಲ. Californium two fifty two element ಬಗ್ಗೆ ಪ್ರಪಂಚದ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಜನಗಳಿಗೆ ಗೊತ್ತೇ ಇರಲಿಲ್ಲಂತೆ. ಆದರೆ ಈ ಒಂದು ಘಟನೆ ಆದ ಬಳಿಕ ಈ ರೀತಿಯ ಒಂದು ರೇಡಿಯೋ ಆಕ್ಟಿವ್ ಎಲಿಮೆಂಟ್ ಭೂಮಿ ಮೇಲೆ ಇರೋದು ಗೊತ್ತಾಗಿದೆ. ಸ್ನೇಹಿತರೆ, ಇಡೀ ಪ್ರಪಂಚದಲ್ಲಿ ಮಾನವ ನಿರ್ಮಿತ ವಿಸ್ಮಯ ಚಮತ್ಕಾರಗಳು ಸಾಕಷ್ಟು ಇದೆ. ಆದರೆ ಎಲ್ಲೂ ಕೂಡ ಬೆಳಕಿಗೆ ಬರೋದಿಲ್ಲ, ಯಾರಿಗೂ ಕೂಡ ಮಾಹಿತಿ ಸಿಗೋದಿಲ್ಲ. ಆ ರೀತಿ ಮೇಂಟೈನ್ ಮಾಡ್ತಾ ಇರ್ತಾರೆ. ಸ್ನೇಹಿತರ, ಅಮೆರಿಕದಲ್ಲಿ ಏರಿಯಾ ಫಿಫ್ಟಿ ಒನ್ ಅಂತ ಒಂದು ಸೀಕ್ರೆಟ್ ಪ್ರದೇಶ ಇದೆ. ಇದ್ರ ಬಗ್ಗೆ ನೀವು ಕೇಳೇ ಇರ್ತೀರಾ. ಈ ಒಂದು ಏರಿಯಾ ಫಿಫ್ಟಿ ಒನ್ ಎಂಬುವ ಪ್ರದೇಶದಲ್ಲಿ ಏನ್ ನಡೆಯುತ್ತಾ ಇದೆ, ಏನ್ ಮಾಡ್ತಾ ಇದ್ದಾರೆ, ಎಲ್ಲವೂ ಸೀಕ್ರೆಟ್ ಆಗಿ ಇಟ್ಟಿರ್ತಾರೆ. ಈ ಒಂದು ಪ್ರದೇಶಕ್ಕೆ ಸ್ವತಃ ಅಮೆರಿಕದ ಪ್ರೆಸಿಡೆಂಟ್ಗೆ ಹೋಗೋದಕ್ಕೆ ಸಾಧ್ಯವಾಗೋದಿಲ್ಲ. ಈ ಏರಿಯಾ ಫಿಫ್ಟಿ ಒನ್ ಸಂಪೂರ್ಣವಾಗಿ ಮಿಲಿಟರಿಯವರೇ ನೋಡ್ಕೊಂತಾ ಇದ್ದಾರೆ. ಇವತ್ತಿನ ತನಕನೂ ಈ ಏರಿಯಾ ಫಿಫ್ಟಿ ಒನ್ ಒಳಗಡೆ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಸಾಕಷ್ಟು ಊಹಾಪೋಹಗಳು ಇವತ್ತಿನ ತನಕನೂ ಇದೆ. ಅದೇನಪ್ಪಾ ಅಂತಂದ್ರೆ ಅನ್ಯ ಜೀವಿ ಗ್ರಹಗಳು ಅಂದರೆ ಏಲಿಯನ್ಸ್ ಗಳನ್ನು ಕ್ಯಾಪ್ಚರ್ ಮಾಡಿಕೊಂಡು ಈ ಏರಿಯಾ ಫಿಫ್ಟಿ ಒನ್ ನಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಈ ಒಂದು ಪ್ರದೇಶದಲ್ಲಿ ಏಲಿಯನ್ಸ್ ಗಳನ್ನು ಹಿಡಿದು ಇಟ್ಟುಕೊಂಡಿದ್ದಾರೆ, ಅದರಲ್ಲಿರುವ ಟೆಕ್ನಾಲಜಿಯನ್ನು ಹೊರತರ್ತಿದ್ದಾರೆ ಅಂತ ಅನುಮಾನ ಇದೆ ಅಂತೆ. ಗೊತ್ತಿಲ್ಲದೆ ಏರಿಯಾ ಫಿಫ್ಟಿ ಒನ್ ಒಳಗಡೆ ಹೋಗೋದಕ್ಕೆ ಪ್ರಯತ್ನ ಪಟ್ಟ ಸಾಕಷ್ಟು ಜನಗಳು ಮೇಲಕ್ಕೆ ಹೋಗಿದ್ದಾರೆ. ಏರಿಯಾ ಫಿಫ್ಟಿ ಒನ್ ನಲ್ಲೂ ಕೂಡ ಸಾಕಷ್ಟು ಕ್ಯಾಲಿಫೋರ್ನಿಯಂ ಟೂ ಫಿಫ್ಟಿಯ ರೀತಿಯ ಎಲಿಮೆಂಟ್ಸ್ ಗಳನ್ನು ತಯಾರು ಮಾಡ್ತಾ ಇದ್ದಾರೆ ಅಂತ ಊಹಾಪೋಹಗಳು ಇದೆ. ಆದರೆ ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ಗೊತ್ತಿಲ್ಲ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಇರುತ್ತೆ, ಒಂದು ಸಲ ಚೆಕ್ ಮಾಡಿ.